ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಜೇಡರ ದಾಸಿಮಯ್ಯನವರ ಒಂದು ವಚನವನ್ನು ನಾವು ನೋಡೋಣ. ಜಂಬೂದೀಪವನ್ನೆಲ್ಲ ತಿರುಗಿದಡೇನು, ಜಂಬೂ ದೀಪವನ್ನೆಲ್ಲ ತಿರುಗಿದಡೇನು, ಜಂಬೂಕ ಶಂಭು ಧ್ಯಾನದಲ್ಲಿ ಸೈವೆರಗಪ್ಪುದೇ, ಜಂಬೂಕ ಶಂಭು ಧ್ಯಾನದಲ್ಲಿ ಸೈವೆರಗಪ್ಪುದೇ, ಕುಂಬಿನಿಯ ತಿರುಗಿ ಕೋಟಿ ತೀರ್ಥವ, ಕುಂಬಿನಿಯ ತಿರುಗಿ ಕೋಟಿ ತೀರ್ಥವ ಮಿಂದಡೇನು, ಶಂಭು ನಿಮ್ಮಲ್ಲಿ ಸಯವಾಗದವನು, ಮಿಂದಡೇನು ಶಂಭು ನಿಮ್ಮಲ್ಲಿ ಸ್ವಯವಾಗದವನು, ಕುಂಬಿನಿಯ ತಿರುಗಿದ ಡೊಂಬನಂತೆ ಕಾಣ ರಾಮನಾಥ, ಕುಂಬಿನಿಯ ತಿರುಗಿದ ಡೊಂಬನಂತೆ ಕಾಣ ರಾಮನಾಥ. ಇಲ್ಲಿ ಜೇಡರ ದಾಸಿಮಯ್ಯನವರು ಏನು ಹೇಳ್ತಿದಾರೆ ಅಂದ್ರೆ, ಇವೇನು ತೀರ್ಥಕ್ಷೇತ್ರ, ಆ ಕ್ಷೇತ್ರ, ಈ ಕ್ಷೇತ್ರ ಅಂಥೇಳಿ ಏನು ತಿರುಗ್ತಾ ಇರ್ತಾರಲ್ಲ, ಅಲ್ಲಿ ತಿರುಗಿದ್ರೆ ಏನು ಪ್ರಯೋಜನ? ಅಲ್ಲಿ ಏನೋ ಒಂದು ಪರಿಣಾಮನೂ ಇಲ್ಲ, ಪ್ರಯೋಜನ ಇಲ್ಲ. ಅಲ್ಲಿ ದೇಹ ದಣಿತತಿ ಮತ್ತು ಆರ್ಥಿಕತೆ ಕುಂದತತಿ ಅಷ್ಟೇ, ಅದು ಮತ್ತೇನೂ ಆಗೋದಿಲ್ಲ ಅಲ್ಲಿ. ಆದರೆ ಅವರು ಏನು ಹೇಳ್ತಾರಂದ್ರೆ, ಆ ಶಂಭು ಅಂದ್ರೆ ಆ ಸೃಷ್ಟಿಕರ್ತ ಪರಮಾತ್ಮ ಮೊದಲು ನಿನ್ನಲ್ಲಿ ಆತನ ಒಂದು ಅರಿವು, ಆತನ ಒಂದು ಇರುವು, ಅದರ ಜ್ಞಾನ ನಿನಗೆ ಆಗಬೇಕು. ಹಾಗೆ ಸುಮ್ಮನೆ ತಿರುಗಿ ತಿರುಗಿ ಬಂದರೆ ಅಲ್ಲ ಅದು ಅಂತೇಳಿ. ಅದಕ್ಕೆ ಇದಕ್ಕೆ ಮತ್ತೊಂದು ಅಲ್ಲಮಪ್ರಭುದೇವರ ಒಂದು ವಚನವನ್ನು ನಾವು ನೋಡಿದಾಗ, ಸುತ್ತಿ ಸುತ್ತಿ ಬಂದರಿಲ್ಲ, ಲಕ್ಷ ಗಂಗೆ ಮಿಂದರಿಲ್ಲ, ತುಟ್ಟ ತುದಿಯ ಮೇರುಗಿರಿಯ ಮೆಟ್ಟಿ ಕೂಗಿದರಿಲ್ಲ, ನಿತ್ಯ ನೇಮದಿ ತನುವ ಸುಟ್ಟುಕೊಂಡರಿಲ್ಲ, ನಿತ್ಯ ನಿತ್ಯಕ್ಕೆ ಅತ್ತಲಿತ್ತ ಹರಿವ ತನ್ನ ಮನವ ಚಿತ್ತದಲ್ಲಿ ನಿಲ್ಲಿಸಬಲ್ಲಡೆ ಬರಿಯ ಬಚ್ಚ ಬಯಲು ಗುಹೇಶ್ವರಲಿಂಗವಂತ ಹೇಳಿ ಅಲ್ಲಿ ಅಲ್ಲಮಪ್ರಭುದೇವರು ಹೇಳ್ತಾರೆ. ಅದೇ ರೀತಿ ಇಲ್ಲಿ ಜೇಡರ ದಾಸಿಮಯ್ಯನವರು ಹೇಳ್ತಾರೆ, ಜಂಬೂ ದೀಪವನ್ನೆಲ್ಲ ತಿರುಗಿದಡೇನು. ಜಂಬೂ ದೀಪ ಅಂದರೆ ಈ ಪೃಥ್ವಿ, ಇಡೀ ಪೃಥ್ವಿಯನ್ನು ನಾನು ತಿರುಗಿ ಬಂದೆ, ಆ ಕ್ಷೇತ್ರಕ್ಕೆ ಹೋದೆ, ಈ ಕ್ಷೇತ್ರಕ್ಕೆ ಹೋದೆ, ಅಲ್ಲಿ ದೊಡ್ಡ ಗುಡಿ ಐತಿ, ಇಲ್ಲಿ ದೊಡ್ಡ ಗುಡಿ ಐತಿ, ಅಲ್ಲಿ ದೊಡ್ಡ ದೇವರು, ಇಲ್ಲಿ ದೊಡ್ಡ ದೇವರು ಅಂತೇಳಿ ಏನು ತಿರುಗಿ ಬಂದರೆ ಅಲ್ಲಿ ಏನು ಆದರೆ ಜಂಬೂಕ ಶಂಭು ಧ್ಯಾನದಲ್ಲಿ ಸೈವೆರಗಪ್ಪುದೇ. ಅಂದರೆ ಅಲ್ಲಿ ಮೊದಲ ನಾನು ತಿರುಗಿ ಬಂದೆ, ಅಲ್ಲಿ ಹೋಗಿ ಬಂದೆ, ಇಲ್ಲಿ ಹೋಗಿ ಬಂದೆ ಅನ್ನೋದು ನಿನ್ನ ಮನಸ್ಸಿನಲ್ಲೇ ಇದೆ ಹೊರತು, ಆದರೆ ಶಂಭು, ಆ ಸೃಷ್ಟಿಕರ್ತ ಪರಮಾತ್ಮನಾದಂಥ ಶಂಭುವಿನ ಆತನ ಒಂದು ಜ್ಞಾನ ನಿನಗೆ ಅದು ಅಳವಟ್ಟಿಲ್ಲ, ಅದು ನಿನಗೆ ಅದರ ಒಂದು ಇದು ನಿನಗೆ ಗೊತ್ತಾಗಿಲ್ಲ ಅನ್ನೋದನ್ನು ಇಲ್ಲಿ ಹೇಳ್ತಾರೆ. ಅಂದರೆ ಅಲ್ಲಿ ತಿರುಗಿ ತಿರುಗಿ ಏನು ಉಪಯೋಗ ಐತೆ ಅಲ್ಲಿ ಅನ್ನೋದನ್ನು ಹೇಳ್ತಾರೆ. ಅಂದರೆ ಮನಸ್ಸಿನಲ್ಲಿ ಆ ಸೃಷ್ಟಿಕರ್ತ ಪರಮಾತ್ಮನ ಒಂದು ಆತನ ಒಂದು ಜ್ಞಾನ ಅದು ನಮಗೆ ಇರಬೇಕು ಅನ್ನೋದನ್ನು ಇಲ್ಲಿ ಹೇಳ್ತಾರೆ. ಅದೇ ರೀತಿ ಮುಂದೆ ಕುಂಬಿನಿಯ ತಿರುಗಿ ಕೋಟಿ ತೀರ್ಥವ ಮಿಂದಡೇನು ಶಂಭು ನಿಮ್ಮಲ್ಲಿ ಸ್ವಯವಾಗದವನು. ಅಂದರೆ ಎಲ್ಲ ತೀರ್ಥಕ್ಷೇತ್ರಗಳಲ್ಲಿ ಅಲ್ಲಿ ಹೋದಾಗ ಅಲ್ಲಿ ಸಾಮಾನ್ಯವಾಗಿ ಹೊಳೆಗಳು ಹರಿದಿರ್ತಾವೆ, ಆಮೇಲೆ ಅಲ್ಲಿ ಪುಷ್ಕರಣಿ ಅಂತ ಇರ್ತಾವೆ, ಕಲ್ಯಾಣಿ ಅಂತ ಇರ್ತಾವೆ, ಮತ್ತು ಯಾವುದೋ ಒಂದೊಂದು ಅಲ್ಲಿ ಒಂದು ನೀರಿನ ಒಂದು ವ್ಯವಸ್ಥೆಯನ್ನು ಮಾಡಿರ್ತಾರೆ. ಅದಕ್ಕೆ ನಾನು ಆ ನದಿ ಸ್ನಾನ ಮಾಡಿ ಬಂದೆ, ಈ ನದಿ ಸ್ನಾನ ಮಾಡಿ ಬಂದೆ, ಆ ಪುಷ್ಕರಣಿ ಒಳಗೆ ಸ್ನಾನ ಮಾಡಿದೆ, ಈ ಕಲ್ಯಾಣಿ ಒಳಗೆ ಜಳಕ ಮಾಡಿದೆ, ಅಲ್ಲಿ ಮಿಂದು ಬಂದೆ, ನಾನು ಪಾವನ ಆದೆ ಅಂತ ಹೇಳಿ. ಹಾಗೆ ಎಷ್ಟು ನೀನು ಅಲ್ಲಿ ಮಿಂದಡು ಏನು ಇಲ್ಲಿ ಏನು ಉಪಯೋಗ ಐತಿ? ಅಲ್ಲಿ ಶಂಭು ನಿಮ್ಮೊಳಗೆ ಅಂದ್ರೆ ಸೃಷ್ಟಿಕರ್ತ ಪರಮಾತ್ಮ ನಿಮ್ಮಲ್ಲಿ ಸ್ವಯವಾಗಬೇಕಾತ. ಆತ ನಮ್ಮೊಳಗೆ ಆ ಪರಮಾತ್ಮ ಇದ್ದಾನ ಅನ್ನುವಂಥ ಒಂದು ಪ್ರಜ್ಞೆ, ಒಂದು ಜ್ಞಾನ ನಮಗೆ ಬರಬೇಕಾಗ್ತದೆ. ಅಲ್ಲಿ ಮುಂದೆ ಏನು ಹೇಳ್ತಾರೆ ಅವರು, ಇಲ್ಲದೆ ಹೋದರೆ ಅಲ್ಲಿ ಏನು ಹೇಳ್ತಾರೆ, ಕುಂಬಿನಿಯ ತಿರುಗಿದ ಡೊಂಬನಂತೆ ಕಾಣ ರಾಮನಾಥ. ಅಲ್ಲೇನು ತಿರುಗಿ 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 ದೇಶ ತಿರುಗಿ ಎಲ್ಲ ತೀರ್ಥಕ್ಷೇತ್ರ ತಿರುಗಿ ಎಲ್ಲವನ್ನು ತಿರುಗಿ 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 ಅಲ್ಲಿ ಒಂದು ಡೊಂಬಕ ಥರ ಆಗ್ತದೆ, ಡೊಂಬರ ಥರ ಆಗ್ತೀಯ ನೀನು ಅನ್ನೋದನ್ನು ಇಲ್ಲಿ ಜೇಡರ ದಾಸಿಮಯ್ಯನವರು ಈ ವಚನದಲ್ಲಿ ಹೇಳ್ತಾರೆ. ಹಾಗಾದರೆ ಅಲ್ಲಿ ತಿರುಗಿ ಬಂದಾಗ ಅಲ್ಲಿ ದೇವರ ಒಂದು ನಮಗೆ ದರ್ಶನ ಆಗ್ತೈತನೋ, ಆತನ ಒಂದು ಪ್ರಜ್ಞೆ ನಮಗೆ ಗೊತ್ತಾಗ್ತೈತನೋ, ಅರಿವು ತಿಳಿತೈತನೋ ಅಂತ ಕೇಳಿದಾಗ ಅದು ಸಾಧ್ಯ ಇಲ್ಲ ಅನ್ನೋದನ್ನು ಇಲ್ಲಿ ಶರಣರು ಹೇಳ್ತಿದಾರೆ. ಅದಕ್ಕೆ ಏನು ಮಾಡಬೇಕು ಅಂತಾರಲ್ಲಿ ಶರಣರು, ಅಲ್ಲಿ ಕ್ಷಣ ಕ್ಷಣಕ್ಕೂ ನಿಮಿಷ ನಿಮಿಷಕ್ಕೂ ಅಲ್ಲಿ ಏನೋ ಒಂದು ಮನಸ್ಸು ಆ ಕಡೆ ಈ ಕಡೆ ಏನು ಹರಿತಾ ಇರ್ತೈತಲ್ಲ, ಅದನ್ನು ಒಂದು ಕ್ಷಣನಾದರೂ ಅಲ್ಲಿ ಅದನ್ನು ಏನು ಮಾಡಬೇಕು, ಹಿಡಿದು ನಿಲ್ಲಿಸಬೇಕು. ದೇವನ ಪ್ರಾರ್ಥನೆಯಲ್ಲಿ, ದೇವನ ಪೂಜೆಯಲ್ಲಿ ಅದನ್ನು ಒಂದು ಕ್ಷಣನಾದರೂ ನಿಲ್ಲಿಸು ಅಂತ ಹೇಳಿ ಅಲ್ಲಿ ಶರಣರು ಹೇಳ್ತಾರೆ. ಅದಕ್ಕೆ ಅಲ್ಲಿ ಮತ್ತೊಂದು ಕಡೆ ಜೇಡರ ದಾಸಿಮಯ್ಯನಗಳು ಒಂದರಗಳಿಗೆ ಅಂತ ಹೇಳ್ತಾರೆ ಅವರು. ಒಂದರಗಳಿಗೆ ಅಲ್ಲಿ ನಿಮ್ಮ ಶರಣರ ಒಂದು ಇದನ್ನು ಇಟ್ಬಿಟ್ರೆ ನೀನೇ ನನಗೆ ದೊರಕಿದಂಗೆ ಅಂತ. ಹಾಗೆ ಇಲ್ಲಿ ವರ್ಷಾನುಗಟ್ಲೆ ತಿಂಗಳಾನುಗಟ್ಲೆ ನಾವು ಆ ಪ್ರವಾಸ ಮಾಡಿದ್ವಿ, ಈ ಪ್ರವಾಸ ಮಾಡಿದ್ವಿ, ಅಲ್ಲಿ ಹೋಗಿ ಬಂದ್ವಿ, ಇಲ್ಲಿ ಹೋಗಿ ಬಂದ್ವಿ, ಎಲ್ಲ ಲಿಂಗಗಳನ್ನು ನೋಡಿ ಬಂದ್ವಿ, ಎಲ್ಲ ಇದನ್ನು ಮಾಡಿ ಬಂದ್ವಿ ಅಂದ್ರೆ ಅದೇನಾಗ್ತೈತೆ ಅಂದರೆ ಡೊಂಬರ್ ಥರ ಆಗ್ತೀಯ ನೀನು ಅನ್ನೋದನ್ನು ಇಲ್ಲಿ ಜೇಡರ ದಾಸಿಮಯ್ಯನವರು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವಿರುವಲ್ಲಿ ನಮ್ಮಲ್ಲಿ ಆ ದೇವ ಇದ್ದಾನ ಅನ್ನುವಂಥ ತಿಳ್ಕೊಳ್ಳುವಂಥ ಒಂದು ಭಾವನೆ, ಆ ಒಂದು ಜ್ಞಾನ ನಮಗೆ ಬರಬೇಕಾಗಿತ್ತು ಅಂತ ಕೇಳಿದಾಗ ಮತ್ತೆ ಅಲ್ಲಿ ನಾವೇನು ಮಾಡಬೇಕು, ವಚನಗಳನ್ನು ಓದಬೇಕಾಗ್ತದೆ. ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ಅಂಥ ಒಂದು ಜ್ಞಾನ ನಮಗೆ ಪ್ರಾಪ್ತಿಯಾಗ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.